Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಆಯುಧ ಪೂಜೆ ಹಬ್ಬದ ಶುಭಾಶಯಗಳು ಹಾಗೆ Vijayadashami ಹಬ್ಬದ ಶುಭಾಶಯಗಳು. ನಾವು ಇವತ್ತು ಮನೆಯಲ್ಲೆಲ್ಲ ಪೂಜೆನ ಮುಗಿಸಿ ಶಾಪಿಗೆ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಶಾಪಲ್ಲೂ ಕೂಡ ಕ್ಲೀನಾಗಿ ಪೂಜೆನ ಮಾಡ್ತಿದ್ದೀನಿ. ಹಾಗೆ ಮನೆಯಲ್ಲಿ ಯಾವ ರೀತಿ ರಂಗೋಲಿ ಬಿಡಿಸ್ಕೊಂಡೆ, ಈ ಥರ ಸಿಂಪಲ್ಲಾಗಿ ರಂಗೋಲಿನ ಕೂಡ ಬಿಡಿಸ್ಕೊಂಡಿದ್ದಾಗಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಫುಲ್ ವಿಡಿಯೋನ ನೋಡಿ, ಯಾರು ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಫುಲ್ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಆಯುಧ ಪೂಜೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆಯಲ್ಲಿ ಈ ಥರ ಸಿಂಪಲಾಗಿ ಪೂಜೆನ ಕೂಡ ಮುಗಿಸ್ಕೊತಾ ಇದ್ದೀನಿ. ಪೂಜೆ ಹೇಗಿತ್ತು ಅಂತ ನೋಡ್ಕೊಂಡು ಬನ್ನಿ. ನಾನು ರಂಗೋಲಿ ಎಲ್ಲ ಹಾಕ್ಕೊಂಡು ದೇವ್ರ ಪೂಜೆನ ಮುಗಿಸಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನಾನು ಶಾಪ್ ಹತ್ರ ಬಂದೆ. ಶಾಪ್ ಹತ್ರನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಹಾಗೆ ರಂಗೋಲಿ ಎಲ್ಲ ಹಾಕಿ ನೀಟಾಗಿ ಅಲ್ಲೂ ಕೂಡ ರೆಡಿ ಮಾಡಬೇಕಾಗಿತ್ತು. ಮನೇಲಿ ಎಷ್ಟು ನೀಟಾಗಿ ರೆಡಿ ಮಾಡ್ಕೊತೀನೋ ಹಾಗೆ ಶಾಪಲ್ಲೂ ಮಾಡಬೇಕಾಗತ್ತೆ ಅಂತ ಹೇಳಿ, ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳಿ ಬೇಗನೆ ಬಂದೆ ಶಾಪಿಗೆ. ಹಾಗೆ ಎಲ್ಲ ಶೇಖರಣ ಸ್ವಲ್ಪ ಗಾಡಿ ತೊಳೆಯೋದಾಗಿರ್ಬೋದು, ಹೊರಗಡೆ ನೀರು ಹಾಕೊಡೋದಾಗಿರ್ಬೋದು ಎಲ್ಲ ಹೆಲ್ಪ್ ಮಾಡಿದ್ರು. ನಾನು ಸರಿ ಅಂತ ಹೇಳಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರು ಕೂಡ ಬಾಳೆಕಂದು ಕಟ್ಟೋದಾಗಲಿ ಇದೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು. ಹಾಗೆ ನಾವು ಈ ರೀತಿ ಸಿಂಪಲಾಗಿ ಪೂಜೆನ ಮಾಡ್ತಾಯಿದ್ದೀವಿ ಇವತ್ತು. ಹೆಂಗೆ ಇವತ್ತಿನ ದಿನ ಒಂದು ಸ್ವಲ್ಪ ಯಾಕೋ ಬೇಜಾರು ಕೂಡ ಆಗ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ.
ಹಾಕ್ತೀರಾ?
ನಮ್ಮನೆಯವರು Vijayadashami ದಿನ ಪೂಜೆ ಮಾಡೋಣ ಅಂತ ಹೇಳಿದ್ರು.
ಇಲ್ಲಿ ರಂಗೋಲಿ ಹಾಳಾಗುತ್ತೆ.
ಇವತ್ತಾಗಲ್ಲ, ಇವತ್ತೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತೇ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ನಾಳೆ ಮಾಡೋಣ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಮ್ಮ ಶೇಖರಣ್ಣ ನೀರು ಹಾಕ್ತಿದ್ರ, ಒಬ್ಬರು ತಾತ ಬಂದರು, ನೋಡ್ಕೊಬನ್ನಿ ಅದು ಏನಂತಾರೆ ಅಂತ ಹೇಳಿ.
ಆ ಕಡೆ ಬನ್ನಿ.
ಕೋಳಿ ಕುಯ್ಯನ ಬೇಡ ಬೇಡ.
ಬೇಡ.
Bye bye, tata, good bye, Gaya.
ಬೇಡ, ನಾವು ತಿನ್ನಲ್ಲ ಆಯ್ತಾ.
जरा सबर करो, बोला धक्का बुक्की नहीं।
ಶುಗರ್ಲೆಸ್ ಇದು.
ಶುಗರ್ಲೆಸ್ಸಾ? ಹಾಗೆ ನಾನು ಕೂಡ ಮಧ್ಯಾಹ್ನನೇ ಬಂದೆ. ಊಟ ಎಲ್ಲ ಮುಗಿಸಿ ಮನೆಯಲ್ಲಿ ಒಬ್ಬಟ್ಟು ಮಾಡಿದ್ದೆ. ಸೊ ಅದು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆಯೇ ಇಲ್ಲಿ ಅಂಗಡಿ ಹತ್ರ ಬಂದು ಏನೇನು ಕ್ಲೀನ್ ಮಾಡಿದಾರಾ ಇಲ್ವಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆಯೇ ಕ್ಲೀನ್ ಮಾಡಿದೆ. ನಾನು ಫುಲ್ ರೆಡಿಯಾಗಿ ಬೇರೆ ಬಂದುಬಿಟ್ಟಿದ್ದೆ. ಅಂಗಡಿನಲ್ಲಿ ಏನು ಸರಿಯಾಗಿ ಕ್ಲೀನ್ ಮಾಡಿರಲಿಲ್ಲ ಇನ್ನು. ಸೊ ಹಾಗಾಗಿ ನಾನು ಬೇಗ ಬಂದು ಏನೇನು ಪೂಜೆಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆನ ಮನೆಯಿಂದ ಬೇಗ ಬೇಗ ಪ್ರಿಪ್ರೇಷನ್ ಮಾಡಿಕೊಂಡು ನಾನು ಶಾಪಿಗೆ ಬಂದೆ. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಬಂದು ಇಲ್ಲಿ ನೋಡ್ತಾ ಇದ್ದೀರಲ್ವ, ನಮ್ಮ ಶೇಖರಣ್ಣ ಮತ್ತು ಸೀನಣ್ಣ ಎಲ್ಲರೂ ನೀರು ಹಾಕೋದಾಗಿರ್ಬೋದು, ಗಾಡಿ ತೊಳೆಯೋದಾಗಿರ್ಬೋದು ಎಲ್ಲ ಮಾಡ್ತಿದ್ರು. ಅಷ್ಟರಲ್ಲಿ ನಾನು ಕೂಡ ರಂಗೋಲಿನ ಬಿಡಿಸೋಣ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾಯಿದ್ದೆ. ಅಕ್ಕಪಕ್ಕದವರೆಲ್ಲ ವೀಡಿಯೋ ಆಗ್ತದೆ ಅಂತ ಹೇಳಿ ನಗ್ತಾಯಿದ್ರು. ಸರಿ ಅಂತ ಹೇಳಿಬಿಟ್ಟು ನಾನು ಮನೇಲೆಲ್ಲ ಬೆಳಗ್ಗೆಯಿಂದ ಟಯರ್ಡ್ ಆಗಿಬಿಟ್ಟಿತ್ತು, ಆದ್ರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಶಾಪಲ್ಲೂ ಕೂಡ ಕ್ಲೀನ್ ಮಾಡ್ಕೊಂಡೆಲ್ಲ ಪೂಜೆ ಮಾಡ್ಕೋಬೇಕಲ್ಲ. ನಮ್ಮನೆ ಯಾವಾಗ್ಲೂ ರೆಗ್ಯುಲರಾಗಿ ಸಂಜೆನೇ ಪೂಜೆ ಮಾಡೋದಾಯ್ತಾ, ಯಾವಾಗಲೂ ಅಷ್ಟೇ 7 ಗಂಟೆ ಮೇಲೇ ಪೂಜೆ ಮಾಡೋದು. ಬೆಳಗ್ಗೆ ಟೈಮಂತೂ ಮಾಡೋದೇ ಇಲ್ಲ, ಯಾಕೆಂದರೆ ಕಸ್ಟಮರ್ ಇರ್ತಾರೆ.
ಮತ್ತೆ ಎದುರುಗಡೆ ಶಾಪ್ ಹುಡುಗ ವಿಡಿಯೋ ಆಗ್ತಿದ್ಯಾ?
ಆ ಟೈಮಲ್ಲಿ ನಾವು ಶಾಪೆಲ್ಲ ಕ್ಲೀನ್ ಮಾಡ್ಕೊಂಡು ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ಕೊತಿದ್ದೀರಾ ಅಂತ ಹೇಳಿ ಇದು ಮಾಡ್ತಾಯಿದ್ರು. ಅಂದರೆ ನಮ್ಮ ಗಜ್ಜುಬಾಯಿ ಕೂಡ ನಮ್ಮ ವಿಡಿಯೋ ಎಲ್ಲ ಮಾಡಬೇಡಿ, ನಾವೀಗ ಕ್ಲೀನಿಂಗಲ್ಲಿದ್ದೀವಿ ಅಂತ ಹೇಳ್ತಾಯಿದ್ರು. ಸರಿ ನಾನು ಮಾಡಲ್ಲ ಅಂತ ಹೇಳಿದೆ. ಆದರೂ ಕೂಡ ಸಣ್ಣದಾಗಿ ಅವ್ರದ್ದೊಂದು ಕ್ಲಿಪ್ ಹಾಕಿದ್ದೀನಿ. ಅವ್ರದ್ದು ಶಾಪ್ ಇದೆ, ಹಳೇದು ಹೊಸ ಹೊಸ ಸ್ಟವ್ ಆಗಿರ್ಬೋದು ಪ್ರತಿಯೊಂದು ಇಲ್ಲೇ ಕೂಡ ಹೋಲ್ಸೇಲಾಗಿ ಸಿಗುತ್ತೆ ಅವ್ರ ಅಂಗಡಿನಲ್ಲಿ. ಪಕ್ಕ ಪಕ್ಕನೇ ಇರೋದ್ರಿಂದ ತುಂಬ ಒಳ್ಳೆ ಹುಡುಗರು ಆಯಿತಾ. ಮತ್ತು ಏನಾದರೂ ಹೆಲ್ಪ್ ಇದ್ದರೆ ಬಂದು ಕೂಡ ಮಾಡ್ಕೊತಾರೆ, ನಾವು ಕೂಡ ಏನಾದರೂ ಹೆಲ್ಪ್ ಇದ್ದರೆ ಹೋಗ್ತೀವಿ. ಬಟ್ ತುಂಬ ಚೆನ್ನಾಗಿದೆ ಅಕ್ಕಪಕ್ಕದ ಮನೆ ಎಲ್ಲ ತುಂಬ ಕ್ಲೋಸಾಗಿ ಫ್ರೆಂಡ್ಸ್ ಥರ ಇದ್ದಾರೆ. ಸೊ ಅವರು ಕೂಡ ದೀಪಾವಳಿಗೆ ಮಾಡ್ತಾರೆ ಅವರು. ನಾವು ಈ ಹಬ್ಬದಲ್ಲಿ ಮಾಡ್ಬೇಕಾದ್ರೆ ನೋಡಿ ತುಂಬ ಹೆಲ್ಪ್ ಮಾಡಿಕೊಟ್ರು. ಹೊರಗಡೆ ಹೂವು ಹಾಕೋದಾಗಿರ್ಬೋದು ಡೆಕೋರೇಷನ್ಗೆ ಅಂತ ಹೇಳಿ ಎಲ್ಲನೂ ಹೂವೆಲ್ಲ ಮಾರ್ಕೆಟಲ್ಲಿ ತುಂಬಾ ರೇಟ್ ಆಗಿಬಿಟ್ಟೈತೆ ಆಯಿತಾ. ನಾನು ಒಂದಿನ ಮುಂಚೆನೇ ಎಲ್ಲನೂ ತಂದು ಇಟ್ಕೊಬಿಟ್ಟಿದ್ದೆ, ಯಾಕೆಂದರೆ RMCಲಿ ಸ್ವಲ್ಪ ಕಮ್ಮಿ ಸಿಗುತ್ತೆ ಅಂತ ಹೇಳಿ RMCಲಿ ಹೋಗಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೆ. ಆದರೂ ಕೂಡ ಒಂದೊಂದು ಮಿಸ್ ಆಗಿಬಿಡುತ್ತೆ ಆಯಿತಾ ಪೂಜೆ ಟೈಮಲ್ಲಿ, ಏನು ತೊಗೊಬರ್ಬೇಕು ಏನು ತೊಗೊಬರ್ಬಾರ್ದು ಅಂತ ಹೇಳಿ. ಹಾಗೆಯೇ ನಾನು ಇಲ್ಲಿ ಸಿಂಪಲ್ ಹೀಗೆ ಇವತ್ತಿನ ಆಯುಧ ಪೂಜೆಯಲ್ಲಿ ನಾವು ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೇಲೂ ಕೂಡ ನೀಟಾಗಿ ಪೂಜೆನ ಮಾಡಿಬಿಟ್ಟು ನಾನಿಲ್ಲಿ ಶಾಪಿಗೆ ಬಂದಾಗ ಎಷ್ಟೊತ್ತು ಆಗಿಬಿಟ್ಟಿತ್ತು. ಹಾಗೆಯೇ ಇಲ್ಲೂ ಕೂಡ ಸಿಂಪಲಾಗಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ದೀಪ ಎಲ್ಲ ಹಚ್ಚಿಟ್ಬಿಟ್ರೆ ಟೈಮು ಕರೆಕ್ಟ್ ಆಗುತ್ತೆ ಅಂತ ಹೇಳಿ ನಮ್ಮ ಯಜಮಾನ್ರಿದ್ದಾರಲ್ಲ ಅವ್ರ ಭಾವ ಬಂದು ಅವರೇ ದೀಪ ಅಂದರೆ ಪೂಜೆನ ಸ್ಟಾರ್ಟ್ ಮಾಡೋದೇ ಅವರಾಗಿರೋದ್ರಿಂದ ಅವ್ರು ಬರೋ ತನಕ ವೆಯ್ಟ್ ಮಾಡ್ತಿದ್ವಿ. ಹಾಗೆ ಇಲ್ಲಿ ನನ್ನ ಮಕ್ಕಳು ಮತ್ತು ಸೀನಣ್ಣ ಆಗಿರ್ಬೋದು, ನಮ್ಮನೆಯವರಾಗಿರ್ಬೋದು ಎಲ್ಲರೂ ಕೂಡ ಗಾಡಿಗಳೆಲ್ಲ ಹೂವು ಹಾಕಿ ರೆಡಿ ಮಾಡ್ತಿದ್ದಾರೆ. ಅಷ್ಟೊಂದು ಹೂವು ತಂದಿದ್ದು ಚೆಂಡು ಹೂವು ಹಾಕಿದ್ದಾರೆ ನನ್ನ ಗಾಡಿಗೆ. ನೋಡಿ ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ, ನನ್ನ ಗಾಡಿಗೆ ಚೆಂಡು ಹೂವು ಹಾಕಿದಾರಲ್ಲ ಅಂತ ಹೇಳಿ. ಆಮೇಲೆ ಇದ್ರ ಪರವಾಗಿಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ಹಾಗೆಯೇ ಒಮಿನಿ ಕಾರ್ ಕೂಡ ಶೇಖರಣ ತುಂಬ ಚೆನ್ನಾಗಿ ವಾಶ್ ಮಾಡಿದರು. ನಮಗೆ ಟೈಮ್ ಕಮ್ಮಿ ಇರೋದ್ರಿಂದ ಅವತ್ತಿನ ದಿನವೇ ಎಲ್ಲನೂ ಮಾಡ್ಕೋಬೇಕಾಗತ್ತೆ. ಒಂದು ಕ್ಲೀನಿಂಗ್ ಆಗಿರ್ಬೋದು ಎಲ್ಲ. ಹಿಂದಿನ ದಿವಸನೂ ಕೂಡ ಬ್ಯುಸಿ ಇರ್ತಾರೆ, ವ್ಯಾಪಾರ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ, ಕಸ್ಟಮರ್ ಇರ್ತಾರೆ. ಸೊ ಹಾಗಾಗಿ ಆಯುಧ ಪೂಜೆ ದಿನವೇ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ನಮ್ಮನೆಯವರು ಕೂಡ ತುಂಬಾ
ಹಾಗೆಯೇ ಪುರೋಹಿತರು ಕೂಡ ಬಂದು ಮೊದಲು ಪೂಜೆನ ಮಾಡಿಕೊಟ್ರು. ಅದಾದಮೇಲೆ ನಾವು ಕೂಡ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಮಾಡು ಮಾಡು ಮಾಡು. ಅಕ್ಷತೆ ತಗೋ. ಅಕ್ಷತೆ ತಗೋ.
ಬನ್ನಿ ಸರ್ ಒಳಗಡೆ.
ಹ್ಞೂ.
ಬನ್ನಿ.
ಕರ್ಪೂರ ಕೆಳಗೆ ಹೊಡಿ, ಹಿಡ್ಕ.
ಹಾಗೆ ನಾವು ಕೂಡ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಅಲ್ಲೂ ಕೂಡ ಮಹಾಮಂಗಳಾರತಿ ಆಗ್ತಾಯಿತ್ತು. ನಾನು ಮತ್ತು ನನ್ನ ಫ್ರೆಂಡ್ ಮಗ ಮೂರು ಜನನೂ ಕೂಡ ಟೆಂಪಲ್ ಹತ್ರ ಹೋಗ್ತಾಯಿದ್ವಿ. ಹಾಗೆ ಪುರಿ ತಿನ್ಕೊಂಡು ಹೋಗ್ತಾಯಿದ್ವಿ. ಇನ್ನೇನು ಟೆಂಪಲ್ ಕೂಡ ಸಿಗುತ್ತೆ, ಇಲ್ಲ ನಿಯರ್ ಇರೋದ್ರಿಂದ ಕಾಳಿಕಾಂಬ ಟೆಂಪಲ್ಲು ತುಂಬ ಅದ್ಧೂರಿಯಾಗಿ ಮಾಡ್ತಾರೆ 9 ದಿನವೂ ಕೂಡ. ಈ ಸರಿ 11 ದಿನ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಭರತನಾಟ್ಯ ಎಲ್ಲ ಮಾಡ್ತಾಯಿದ್ರು. ಅಷ್ಟರೊಳಗೆ ಇನ್ನೂ ಮಹಾಮಂಗಳಾರತಿ ಕೂಡ ಆಗಿರಲಿಲ್ಲ. ನಾನು ಕೂಡ ಹೋದ ತಕ್ಷಣ ಸರಿ ಆಯಿತು, ಪಕ್ಕ ಟೈಮಿಂಗ್ ಸರಿಯಾಗಿತ್ತು. ಅಂಗಡಿ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಟೆಂಪಲ್ ಹತ್ರ ಬಂದ್ವಿ. ಈ ರೀತಿಯಾಗಿ ಇವತ್ತಿನ ಅಲಂಕಾರ ಕೂಡ ತುಂಬಾ ವಿಶೇಷವಾಗಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ ಮಾಡ್ಕೊಳ್ಳಿ.
ಆಗಿ ಸಿದ್ಧಿದಾತ್ರಿಯಾಗಿ ಕಂಗೊಳಿಸ್ತಾ ಇದ್ದಾಳೆ.
ಹಾಗೆಯೇ ವೀಡಿಯೋನ ಫುಲ್ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ವೀಡಿಯೋನ ನೋಡಿ.
ಅಂತಹ ಈ ದಿವಸದ ಅವಸರದಲ್ಲಿ ಪ್ರಾತಃ ಕಾಲದಲ್ಲಿ ಶ್ರೀ ಅಮ್ಮ ಹಾಗೆ ರಘು ಇವರು ಪ್ರಾತಃ ಕಾಲದಲ್ಲಿ ವಿದ್ಯಾ ಮೇಧಾ ಮತ್ತೆ ಹೋಮವನ್ನ, ಹಾಗೆ ಸಾಯಂಕಾಲದಲ್ಲಿ ಇಂದಿನ ನವರಾತ್ರಿ ಸೇವೆಯನ್ನ ಶ್ರೀಯುತರಾದಂತಹ ಶ್ರೀ ಹಾಗೆ ಇಂದಿನ ಭಜನೆ ಸೇವೆಯನ್ನ ಸಾಯಂಕಾಲದಲ್ಲಿ ಗಜಾನನ ಸತ್ಸಂಗ ಮಂಡಳಿಯವರು ಹಾಗೆ ನವರಾತ್ರಿ ಭಜನಾ ಮಂಡಳಿಯವರು, ಹಾಗೆ ಈಗ ಸಾಯಂಕಾಲದ ನವರಾತ್ರಿ ಸೇವೆಯನ್ನ ಶ್ರೀಮತಿ ಸವಿತಾ ಮತ್ತು ಶ್ರೀ ಯೋಗೇಶ್ ಕೆಬಿ.
ಹಾಗೆ ನಿಮ್ಮ ಸಹಕಾರ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದಂತಹ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಇನ್ನು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿಲ್ಲ, ಹಾಸನ್ಗೆ ಬಂದಾಗ ಈ ಕಾಳಿಕಾಂಬ ಟೆಂಪಲ್ನ ಕೂಡ ಒಮ್ಮೆ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿರುವಂಥ, ತುಂಬ ಅದ್ಭುತವಾದಂತಹ ದೇವಸ್ಥಾನ ಇದು.